ಎಸ್, ಡಿಬಾಸ್ ಅಭಿಮಾನಿಗಳು ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ, ನಾಳೆಯಿಂದ ಡಿಬಾಸ್ ಅವರು ಎಲೆಕ್ಷನ್ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದೇ ಒಂದೊಂದೇ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಒಂದೊಂದೇ ಲೋಕಸಭಾ ಕ್ಷೇತ್ರಗಳಾಗಿರ್ಬೋದು, ಡಿಬಾಸ್ ಅವರು ಹೊರಡ್ತಾರೆ. ನಾಳೆ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಮಂಡ್ಯ ಲೋಕಸಭೆಯ ವಿಧಾನಸಭಾ ಕ್ಷೇತ್ರ ಮಳವಳ್ಳಿಯಲ್ಲಿ ನಾಳೆ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ ಪ್ರಚಾರಕ್ಕೆ ಹೊರಟಿದ್ದಾರೆ. ಹಾಗಾಗಿ ಡಿಬಾಸ್ ಅವರುಗಳು ಪಟ್ಟು ಹಿಡಿದು ವಾಟ್ಸಪ್ಪಲ್ಲಾಗಿರ್ಬೋದು, ಹಾಗೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಫುಲ್ಲು ಈ ಮೆಸೇಜನ್ನು ನೀವು ಡಿಬಾಸ್ ಅವ್ರಿಗೆ ತಲುಪಿಸಬೇಕು, ದಯವಿಟ್ಟು ತಲುಪಿಸಿ ತಲುಪಿಸಿ ಅಂತ ತುಂಬ ಬರೆದು ಬರೆದು ಹಾಕ್ತಾ ಇದ್ದಾರೆ. ಅದೇನಪ್ಪ ಅಂತ ಅಂದರೆ, ಡಿಬಾಸ್ ಅವ್ರಿಗೆ ಕೈ ನೋವಿರೋದ್ರಿಂದ ಡಿಬಾಸ್ ಅವರು ಅಲ್ಲಿಗೆ ಹೋದರೆ ಅಭಿಮಾನಿಗಳು ಕೈ ಕುಲುಕ್ತಾರೆ ಮತ್ತು ಎಳೆದಾಡ್ತಾರೆ. ಹಿಂಗಾಗಿ ಕೈ ನೋವು ಜಾಸ್ತಿ ಆಗುತ್ತೆ ಮತ್ತು ಡಿಬಾಸ್ ಅವ್ರಿಗೆ ಕೈ ನೋವು ಜಾಸ್ತಿಯಾಗಿ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಡಿಬಾಸ್ ಅವರು ಪ್ರಚಾರಕ್ಕೆ ಹೋಗೋದು ಬೇಡ, ಒಂದು ತಿಂಗಳು ರೆಸ್ಟ್ ತಗೊಳ್ಳಿ ಅಂತ ಅಭಿಮಾನಿಗಳು ಫುಲ್ ಪಟ್ಟಿಡ್ದು ಕೂತಿದ್ದಾರೆ. ನೋಡೋಣ, ಡಿಬಾಸ್ ಅಭಿಮಾನಿಗಳ ಸೋಷಿಯಲ್ ಮೀಡಿಯಾದ ಕೂಗು ಡಿಬಾಸ್ ಅವರಿಗೆ ತಲುಪಿ ಅವರೇನಾದರೂ ಪ್ರಚಾರಕ್ಕೆ ಹೋಗೋದನ್ನು ಸ್ಟಾಪ್ ಮಾಡ್ತಾರೆ ಏನು ಅಂತ ನಾವು ಕೂಡ ಕಾಯ್ದು ನೋಡೋಣ. ವಿಡಿಯೋಗೆ ಒಂದು ಲೈಕ್ ಕೊಡಿ.